ಈಗ ನಾನು ನೀವೇನು ಮಾಡ್ತೀರಿ ಅಂತಂದ್ರೆ ನಾನು ಸಂಗೀತಗಾರ ಅಂದರೆ ಹೊಟ್ಟೆಗೆ ಏನು ಮಾಡ್ತೀಯ ಅಂತ ಕೇಳುವಂಥ ಪ್ರಸಂಗ ಇತ್ತು.
ಹೌದು, ಅಪಾರ್ಚುನಿಟೀಸ್ ತುಂಬ ಇದೆ ಇವಾಗ, ಅವೆನ್ಯೂಸ್ ಬೇಕಾದಷ್ಟಿದೆ ಮ್ಯೂಸಿಷಿಯನ್ ಅಂತ. But if you are good at your art, ನಾನು ಇಷ್ಟು ವರ್ಷ ಕಷ್ಟಪಟ್ಟು ಏನೋ ಒಂದು ಹಂತದಲ್ಲಿ ಇದ್ದೀನಿ, so I can now take a chance. ನನ್ನ ಮಗ ಏನೋ ಮಾಡಬೇಕು ಅಂತಿದ್ದಾನೆ ಅಂದರೆ let him. And ಈ ಪರಂಪರೆ ಮುಂದುವರಿಯುತ್ತೆ ಅನ್ನೋದು ಒಂದು ಭಾಳ ಸಂತೋಷ.
ನಿಮ್ಮ ತಂದೆ ಮತ್ತು ನಿಮ್ಮ ಮಧ್ಯೆ ಏನು ಡಿಫ್ರೆನ್ಸಸ್ ಬರ್ತಿತ್ತು ಮತ್ತು ನಿಮ್ಮ ಮತ್ತು ನಿಮ್ಮ ಮಗನ ಮಧ್ಯೆ ಏನು ಡಿಫ್ರೆನ್ಸಸ್ ಬರುತ್ತೆ?
ಸಾಧು ಕೋಕಿಲ ಅವರೇ ಫಸ್ಟ್ ನನಗೆ ಬ್ರೇಕ್ ಕೊಟ್ಟಿದ್ದು. Then ede tumbi haduvenu ಅಂತ sp Balasubramanya ಅವರು, ಅದ್ರ ಮೇನ್ ಆರ್ಕೆಸ್ಟ್ರಾ ಕಟ್ಟಿದವನೇ ನಾನು.
ಸಂಗೀತಗಾರರಿಗೆ ಒಂದಷ್ಟು ಫೀಚರ್ಸ್ಗಳಿರ್ತಾವೆ. ಫಾರ್ ಎಕ್ಸಾಂಪಲ್, ಉದ್ದ ಕೂದಲು ಬಿಟ್ಟಿರ್ತಾರೆ, ಅದಕ್ಕೆ ಬಿಟ್ಟಿರೋದು ಅಥವಾ ಹಂಗಿದೆ ಹಂಗೆ ನಿಮ್ಗೆ ಇಷ್ಟನಾ ಅದು ಕೂದಲ?
ಅದು ಏನಾಯಿತು ಅಂತ
ನಮ್ಗೆ ಕಡಿಮೆ ಕೂದಲಿರೋರಿಗೆ ಸ್ವಲ್ಪ ಹೊಟ್ಟೆ ಕಿಚ್ಚು ಕೂಡ.
ಅದು ಆ್ಯಕ್ಚುಲಿ ಏನಂದರೆ, ನಾನು I am a huge fan of Ustad Zakir Hussain.
Okay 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 ಹ್ಞೂ ಹ್ಞೂ
So ಬಾಲ್ಯದಿಂದಲೂ ಅವ್ರ ಹೇರ್ ಸ್ಟೈಲು, ಅವ್ರ ನುಡ್ಸಾಣಿಕೆ, ಅವ್ರ ಸಂಗೀತದ ಬಗ್ಗೆನೇ ಭಾಳ ನನಗೆ ಅಚ್ಚರಿ ಮೂಡಿಸುವಂಥದ್ದು. So he was my matinee idol. But ಸ್ಕೂಲಲ್ಲಿದ್ದಾಗ, ಕಾಲೇಜಲ್ಲಿದ್ದಾಗ ಈ ಥರ ಎಲ್ಲ ಅವಾಗ ಅಂದಿನ ಕಾಲದಲ್ಲಿ ಆಗ್ತಾ ಇರಲಿಲ್ಲ.
ಕರೆಕ್ಟ್.
ಆ್ಯಂಡ್ ಶಾಸ್ತ್ರೀಯ ಸಂಗೀತದ ಕೊಳಲು ವಾದಕ ಅಂತ ಇದ್ದಾಗಲೂ ನನ್ನ ಫಸ್ಟ್ ಫ್ಯೂ ಇಯರ್ಸ್ ಆವಾಗ ಈ ಥರದ್ದು ಮಾಡೋದಕ್ಕೆ ಧೈರ್ಯನೂ ಆಗ್ತಾ ಇರಲಿಲ್ಲ. ಕೊನೆಗೆ I should thank Nirupama and Rajendra. ಅವರು ನಂದು ಒಂದು ಸತಿ ಫೋಟೋ ಶೂಟ್ ಮಾಡಿಸ್ಬೇಕು ಅಂದಾಗ ಅವ್ರು ಹೇಳಿದ್ರು, ಇನ್ನು ಫುಲ್ ಕೂದಲು ಬಿಟ್ಟು, ಅಂದರೆ ಲೈಟ್ಸ್ ಗೀಟ್ಸ್ ಎಲ್ಲ ಬಿದ್ದಾಗ, ಅಂದರೆ ನಾನು ಆವಾಗ ನಿಂತ್ಕೊಂಡು ನುಡ್ಸೋಕೆ ಶುರು ಮಾಡ್ತಾಯಿದ್ದೆ. I was probably one of the first few.
Okay okay ಹ್ಞೂ ಹ್ಞೂ ಹ್ಞೂ
ಎಲ್ಲ ಕೂತ್ಕೊಂಡೇ ಕಾರ್ಯಕ್ರಮ ನಡೀತಾ ಇತ್ತು, ಸಂಗೀತ ಕಾರ್ಯಕ್ರಮ. ಬರೀ ಪ್ಲೇಬ್ಯಾಕ್ ಸಿಂಗರ್ಸ್ಗಳು ಮಾತ್ರ ನಿಂತ್ಕೊಂಡು ಪರ್ಫಾರ್ಮ್ ಮಾಡೋದು ಇತ್ತು.
ಹೌದು
ಬಾಕಿಯವರೆಲ್ಲ ಇನ್ಸ್ಟ್ರೂಮೆಂಟ್ಲೆಸ್ ಆಗಲಿ, ಈಗ ಶಾಸ್ತ್ರೀಯ ಸಂಗೀತವ್ರು, ಸುಗಮ ಸಂಗೀತದವರಾಗಲಿ ಕೂತು ಹಾಡೋದೇ ಒಂದು ಇದು ಇತ್ತು.
ಹೌದು.
ಸೊ ನಾನು ನನ್ನ ಬ್ಯಾಂಡ್ ಅಂದರೆ ನಾನು ವೆಸ್ಟರ್ನ್ music ಥರ ಕಾಂಟೆಂಪ್ರರಿ ಅಲ್ವಾ ನಾವು, ಸೊ ಅದಕ್ಕೆ ನಿಂತ್ಕೊಂಡು it should ಮಾಡಬೇಕು ಅಂತ. ಸೊ ಅವ್ರು ಹೇಳಿದ್ರು, ನೀನು ಸ್ವಲ್ಪ ಕೂದಲು ಎಲ್ಲ ಬಿಟ್ಟರೆ ಲೈಟಿಂಗ್ ಎಲ್ಲ ಮಾಡಿದಾಗ ಚೆನ್ನಾಗಿ ಕಾಣುತ್ತೆ ಅಂತ. And then I also was a huge fan of Zakir Bhai. So ಅವ್ರ ಹೇರ್ ಸ್ಟೈಲಲ್ಲೇ ಬಿಡೋಣ ಅಂತ ಹೇಳಿ ಕೂದಲು ಬಿಡೋಕ್ಕೆ ಶುರು ಮಾಡಿದೆ. ಅಂದಿನಿಂದ ಕೂದಲು ಬಿಡೋಕ್ಕೆ ಶುರು ಮಾಡಿದ್ದು, ಹಾಗೆ ಕಂಟಿನ್ಯೂ ಆಯಿತು.
Nice nice.
But ನನ್ನ ಕನಸಿತ್ತು ಅವ್ರ ಜೊತೆ ಒಂದು ಸತಿ ವೇದಿಕೆ ಹಂಚ್ಕೋಬೇಕು ಅಂತ.
ಹ್ಞೂ.
ಅದು ಬಾಲಮುರಳಿ ಕೃಷ್ಣ ಅವರು, ಜಾಕೀರ್ ಹುಸೇನ್ ಅವರು, ನಾನು, ನಾವೆಲ್ಲ ಒಟ್ಟಿಗೆ ಒಂದು ಕಾರ್ಯಕ್ರಮದಲ್ಲಿ ಅವ್ರ ಜೊತೆ ನುಡಿಸೋ ಒಂದು ಸೌಭಾಗ್ಯ ನಂಗೆ ಸಿಕ್ತು.
ಓ ಸೂಪರ್. ಎಲ್ಲಿ ಸರ್, ಯಾವಾಗ ಆಗಿತ್ತು?
ಚೆನ್ನೈಯಲ್ಲಿ 2015ರಲ್ಲಿ ಆಯಿತು.
ಹ್ಞೂ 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 ಹ್ಞೂ
So it was an amazing dream come true moment.
Yes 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 so ಹಾಗೆ ಡ್ರೀಮ್ ಕಮ್ ಟ್ರೂ ಮೂಮೆಂಟ್ಗಳೆಲ್ಲ ಬರಬೇಕಾದ್ರೆ ಒಂದು ಸಾಧನೆ ಹಾದಿಯಲ್ಲಿ ಹೋಗಬೇಕಾಗತ್ತೆ. ಆ ಸಾಧನೆ ಹಾದಿಗೆ ಗುರುಗಳಾಗಿ ಬಂದವರು ತಂದೆಯವರು ಅಂತ ಹೇಳಿದರೆ, ತಂದೆಯ ನಂತರ ನಿಮಗೆ ಗುರು ಸಮಾನರಾದವರು ಅಥವಾ ಗುರುಗಳೇ ಆದಂಥವ್ರು ಯಾರು?
ನನ್ನ ಇನ್ನೊಬ್ಬರು ಗುರುಗಳು ಅಂದರೆ ವಿದ್ವಾನ್ ಆನೂರ್ ಅನಂತಕೃಷ್ಣ ಶರ್ಮಾ ಅವರು, ಖ್ಯಾತ ಮೃದಂಗ ವಿದ್ವಾಂಸರು, ಸೊ ವಂಡರ್ಫುಲ್ ಕಂಪೋಸರ್, ಮತ್ತು ಅನೇಕ ವಾದ್ಯಗಳನ್ನ ನುಡಿಸ್ಬಲ್ಲಂಥವ್ರು. ತಾಳವಾದ್ಯಗಳಂತೂ ಅಷ್ಟು ಅವರು ಡ್ರಮ್ಸಿಂದ ಹಿಡ್ಕೊಂಡು ಮೃದಂಗ, ತಬ್ಲಾ, ಖಂಜೀರ ಎಲ್ಲನೂ ನುಡಿಸ್ತಾರೆ ಅವರು. And he has an amazing sense of global outlook. Hindustani ಸಂಗೀತ ಪರಂಪರೆಯನ್ನು ಅಷ್ಟೇ ಇಷ್ಟಪಡ್ತಾರೆ, ವೆಸ್ಟರ್ನ್ ಮ್ಯೂಸಿಕ್ಕನ್ನು ಅದ್ರ ಬಗ್ಗೆನೂ ಅದರಲ್ಲಿ ಆಸಕ್ತಿ ಇದೆ ಅವ್ರಿಗೆ. ಸೊ ನಾನು ರೆಕಾರ್ಡಿಂಗಲ್ಲಿ ಅವ್ರನ್ನ ಮೀಟ್ ಮಾಡಿದಾಗ I was awed. ಅಂದರೆ ಒಂಥರ ಅವ್ರನ್ನ ನೋಡ್ಬಿಟ್ಟು ಒಂಥರ ತುಂಬಾ ಖುಷಿ ಆಯ್ತು ನನಗೆ, ಇಷ್ಟು ಟ್ಯಾಲೆಂಟೆಡ್ ಇವರು, ಇವ್ರ ಹತ್ರನೇ ನಾನು ಕಲಿಬೇಕು ಅಂತ. ಅಂದರೆ ನನಗೆ ಮುಖ್ಯವಾಗಿ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ಅವರು ಬಳಸುವಂಥ ಲೆಕ್ಕಾಚಾರ ಅಂತ ಏನು ಹೇಳ್ತೀವಿ, ಅರಿಥಮೆಟಿಕ್, ಲಯಕಾರಿ ಅಂತೀವಿ ನಾವು ಹಿಂದೂಸ್ತಾನಿಯಲ್ಲಿ.
ಓಕೆ,
ಅಂದರೆ ಲಯಕ್ಕೆ ಸಂಬಂಧಪಟ್ಟಾಗ it's pure mathematics. So ನುಡಿಸುವಾಗ ಆ ಸ್ಪಾಟಲ್ಲಿ ಅವರು ಕ್ರಿಯೇಟ್ ಮಾಡ್ತಾರೆ ಪ್ಯಾಟರ್ನ್ಗಳನ್ನ. ಸೊ ಅದು 7 5 3 ಹೀಗೆ ಅರಿಥಮೆಟಿಕ್ ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಅದಕ್ಕೆ ಬೇರೆ ಬೇರೆ ಸಿಲೆಬಲ್ಸನ್ನು ಯೂಸ್ ಮಾಡಿ ಅದನ್ನು ಎಕ್ಸ್ಪ್ರೆಸ್ ಮಾಡ್ತಾರೆ. ಅಮೇಝಿಂಗ್ ಕಾಂಬಿನೇಷನ್ಸ್ ಇರುತ್ತೆ ಅದು. ಹಾಗಾಗಿ I always love percussion. Zakir ಬಾಯ್ದಾಗಿರ್ಬೋದು ಅಥವಾ ಈ ಮೃದಂಗ ವಿದ್ವಾಂಸರಾಗಿರ್ಬೋದು, ಇವರೆಲ್ಲ ಕೇಳಿದಾಗ ನಾನು ಒಂಥರ ದಿಗ್ಭ್ರಮೆಗೊಳ್ತಾ ಇದ್ದೆ. ಸೊ ಇವ್ರ ಹತ್ರ ಅದನ್ನು ಕಲಿಬೇಕು ಅಂತ ಅವ್ರ ಹತ್ರ ನಾನು ಮೃದಂಗದ ಲಯಕಾರಿ ಅಭ್ಯಾಸವನ್ನು ಅವ್ರ ಹತ್ರ ಮಾಡಿದೆ.
ಹೌದಾ? Okay okay okay.
ಇವಾಗಲೂ ಕೆಲವು ಸತಿ ಸಮಯ ಸಿಕ್ಕಿದಾಗ ಹೋಗಿರ್ತೀನಿ ಅವ್ರ ಮನೆಗೆ.
ಹ್ಞೂ ಹ್ಞೂ
ಜೊತೆಗೆ ಅವರು ಅವ್ರ ತಂಡದಲ್ಲಿ ನನ್ನನ್ನು ಮುಖ್ಯವಾಗಿ ಕೊಳಲು ವಾದಕನಾಗಿ ಇಟ್ಕೊಂಡ್ರು. ಸೊ ಪ್ರಾಣೇಶ್ ಅಂತ ಒಬ್ಬರು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕೊಳಲು ನುಡಿಸೋರು, ಅವ್ರದ್ದು ಕರ್ನಾಟಕಿ ಕೊಳಲು, ಹಿಂದೂಸ್ತಾನಿ ಕೊಳಲು ಜುಗಲ್ಬಂದಿ, ಜೊತೆಗೆ ತಾಳವಾದ್ಯ, ಇವರು ಒಂದು 10 ಜನ ಲಯಲಹರಿ ಅಂತ, ಮತ್ತು ಲಯಲಾವಣ್ಯ ಅಂತಲೂ ಮಾಡಿದ್ರು. ಸೊ ಅದರಲ್ಲೆಲ್ಲದರಲ್ಲೂ ನನಗೆ ಬೇರೆ ಬೇರೆ ಅವ್ರ ಕಂಪೋಸಿಷನ್ಸ್, ಕಷ್ಟಕರವಾದ ಕರ್ನಾಟಕ ಸ್ಟೈಲಲ್ಲಿರುವಂಥ ಕಂಪೋಸಿಷನ್ಸನ್ನೆಲ್ಲ ಕಲಿಯೋ ಒಂದು ಅವಕಾಶ ಸಿಕ್ತು. ಹೀಗಾಗಿ ಆಮೇಲೆ ಅಲ್ಲಿ ನಾನು ಕಲ್ತಿರೋ ಆ ಅರಿಥಮೆಟಿಕ್ ಪಾರ್ಟನ್ನು ಹಿಂದೂಸ್ತಾನಿ ನನ್ನ ಸೋಲೋ ಕಚೇರಿಗಳಲ್ಲಿ ನಾನು ಅಳವಡಿಸ್ಲಿಕ್ಕೆ ಶುರು ಮಾಡಿದೆ. ಸೊ ನನ್ನ ಮ್ಯೂಸಿಕಲ್ಲಿ ಇನ್ನೊಂದೊಂದು ಹೊಸ ಫೆಸೆಟ್ ನನಗೆ ಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಎಸ್ಪೆಷಲಿ ಕದ್ರಿ ಗೋಪಾಲನಾಥ್ ಅವ್ರ ಜೊತೆ ಮತ್ತು ಅನೇಕ ಕರ್ನಾಟಕ ಸಂಗೀತ ವಿದ್ವಾಂಸರ ಜೊತೆ ಜುಗಲ್ಬಂದಿ ಮಾಡುವಾಗ it helped.
Helps you. Yeah yeah. So ಹಾಗೆ ನಿಮ್ಮ ಗುರುಗಳು ಅಂದರೆ ಕೊಳಲಿನಲ್ಲಿ ಗುರುಗಳಲ್ಲ ಇವರು?
ಕೊಳಲಿನಲ್ಲ, ಕೊಳಲಿಗೆ ತಂದೆಯವರು ಮಾತ್ರ ಗುರುಗಳು, ಲಯಕಾರಿಗೆ ವಿದ್ವಾನ್ ಆನೂರು ಅನಂತಕೃಷ್ಣ ಶರ್ಮಾ ಅವರು.
ಹಾಂ ಹಾಂ, ತಂದೆಯವರು ಮಾತ್ರ ಗುರುಗಳು.
ಅವ್ರಿಗೆಲ್ಲರೂ ಶಿವು ಸರ್ ಅಂತಲೇ ಅವರು ಪ್ರಖ್ಯಾತಿ ಹೊಂದಿದ್ದಾರೆ. ಶಿವು ಇಲ್ಲೇ ಬೆಂಗಳೂರಲ್ಲೇ ಇರ್ತಾರೆ.
ಎಲ್ಲಿ, ಬೆಂಗಳೂರಲ್ಲೇ ಇರ್ತಾರ? ಓಕೆ ಓಕೆ ಓಕೆ. ಹ್ಞೂ ಹ್ಞೂ.
Is a great. ಅವರು ಸಂಗೀತ ನಾಟಕ ಅಕಾಡೆಮಿ ಚೇರ್ಮನ್ ಕೂಡ ಆಗಿದ್ದರು. ಈಗ ಮೊನ್ನೆ ಅವ್ರದ್ದು ಟರ್ಮ್ ಮುಗೀತು. But is a fantastic musician. We are really blessed to have him as my guru.
ಪ್ರವೀಣ್ ಸರ್, ಈಗ ಮತ್ತೆ ಒಂದು ಲೌಕಿಕ ಬದುಕಿಗೆ ಬರೋದಾದರೆ ಈಗ 2-3 ಪ್ರಶ್ನೆಗಳಿದೆ. ಅದರಲ್ಲಿ ಮೊದಲನೇ ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ ನಾನು. ಅದೇನಾದ್ರೆ ಒಂದು ಕಾಲಕ್ಕೆ ಈಗ ನಾನು ನೀವೇನು ಮಾಡ್ತೀರಿ ಅಂತಂದ್ರೆ ನಾನು ಸಂಗೀತಗಾರ ಅಂದರೆ ಹೊಟ್ಟೆಗೆ ಏನು ಮಾಡ್ತೀಯ ಅಂತ ಕೇಳುವಂಥ ಪ್ರಸಂಗ ಇತ್ತು, ಹೌದಿಲ್ರಿ?
ಹೌದು.
ಅಥವಾ ನಾನು ಬರಹಗಾರ ಅಂದರೆ ಹೌದು ಕರೆಕ್ಟಪ್ಪ, ಬಟ್ ಉದ್ಯೋಗ ಏನು ಅಂತ ಕೇಳುವಂಥ ಪ್ರಸಂಗ ಇತ್ತು. ಇದು ಭಾಳಷ್ಟು ಈಗ ಬದಲಾವಣೆ ಆಗಿದೆ ಅಂತ ನನಗನ್ಸುತ್ತೆ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂದರೆ, ಒಬ್ಬ ಸಂಗೀತಗಾರ, ಒಬ್ಬ ಈ ಕೊಳಲು ವಾದಕ ನೀವು, ಅಥವಾ ಒಬ್ಬ ಹಾಡುಗಾರ, ತಬ್ಲಿಸ್ಟ್, ಅವರು ತಮ್ಮ ಇಡೀ ಜೀವನವನ್ನೇ ಅದ್ರ ಮೇಲೆ ಡಿಪೆಂಡ್ ಆಗಿರೋದಿದೆಯಲ್ಲ, ಅದನ್ನು ಯಾವಾಗ ನಿರ್ಧಾರ ಕೈಗೊಳ್ಳೋಕೆ ಸಾಧ್ಯ ಆಗುತ್ತೆ? ನೀವು ಯಾವಾಗ ಅದನ್ನ ನಿರ್ಧಾರ ಕೈಗೊಂಡ್ರಿ? ಅಂದರೆ ಈಗ ನೀವು ಒಂದು ಒಳ್ಳೆ ಜೀವನ ನಡೆಸ್ತಾ ಇದ್ರೆ because of ಕೊಳಲು ಅಲ್ವಾ?
ಹೌದು.
ಬಟ್ ಅದು ಆ ಒಂದು ಕಾನ್ಫಿಡೆನ್ಸ್ ಬರಬೇಕಲ್ಲ,
ಅದು it was a very challenging decision. ಅದು ಆ ಕಾರಣಕ್ಕಾಗಿ ನಾನು ದಿಲ್ಲಿಯಲ್ಲಿ ಇದ್ವಲ್ಲ ನಾವು, ನಾನು +2 ದಿಲ್ಲಿಯಲ್ಲಿ ಮಾಡಿದೆ.
ಹೆಂಗೆ ನೀವು ಅಲ್ಲಲ್ಲಿದ್ರಿ?
ತಂದೆಯವರು ಟ್ರಾನ್ಸ್ಫರೇಬಲ್ ಜಾಬಲ್ಲಿದ್ದರು ಆಕಾಶವಾಣಿಯಲ್ಲಿ.
ಓ, ರೇಡಿಯೋದಲ್ಲಿ? ಹಾಂ ಹಾಂ, ಆಕಾಶವಾಣಿನಲ್ಲಿ.
ಸೊ ದಿಲ್ಲಿಯಲ್ಲಿದ್ದಾಗ ನಾನು ನಮ್ಮ ತಂದೆಗೆ ಹೇಳಿದೆ, ಇಲ್ಲ ನಾನು ಇಲ್ಲೇ ಇರ್ತೀನಿ ದಿಲ್ಲಿಯಲ್ಲಿ, ನನಗೆ ಅಲ್ಲೇ ಸ್ವಲ್ಪ ರೆಕಾರ್ಡಿಂಗ್ಸಲ್ಲೆಲ್ಲ ನುಡ್ಸೋಕೆ ಅವಕಾಶ ಸಿಗ್ತಾಯಿತ್ತು, ಅಂದರೆ ಟಿ ಸೀರೀಸ್ ಕೆಸೆಟ್ಸ್ಗೆ ಎಲ್ಲ ಅದಕ್ಕೂ. ಆಮೇಲೆ ದಿಲ್ಲಿ ಒಂದು ಆಕರ್ಷಣೆ ಇತ್ತು, ದೊಡ್ಡ ಇದು ಅಂತ. ಅವರಿಲ್ಲ, ನೀನು ನನ್ನ ಜೊತೆ, ಅವ್ರಿಗೆ ಟ್ರಾನ್ಸ್ಫರ್ ಆಗಿತ್ತು ಮಂಗಳೂರಿಗೆ. ಅವ್ರು ಹೇಳಿದ್ರು, ನಿಂದು ಈಗ PUC ಮುಗಿದಿದೆ, ಡಿಗ್ರಿ ಮಾಡಲೇಬೇಕು ನೀನು, ಡಿಗ್ರಿ ಮಾಡೋವರೆಗೂ ನಾನು ನಿನ್ನ ಬಿಡಲ್ಲ, ಡಿಗ್ರಿ ಮಾಡಿದ್ಮೇಲೆ ಮುಂದೆ ನೋಡೋಣ ಅಂತ.
ಹ್ಞೂ
ಸೊ ಹಾಗಾಗಿ ನನಗೆ ಇಂಜಿನಿಯರಿಂಗ್ ಮಾಡಬೇಕಾಯ್ತು.
Okay okay.
So ನಾನು ಧಾರವಾಡದ SDM ಕಾಲೇಜ್ನಲ್ಲಿ ಇಲೆಕ್ಟ್ರಿಕಲ್ನಲ್ಲಿ ಇಂಜಿನಿಯರಿಂಗ್ ಬಿ ಇಂಜಿನಿಯರಿಂಗ್ ಮಾಡಿದೆ.
ಹ್ಞೂ ಹ್ಞೂ
4 ವರ್ಷದಲ್ಲಿ ಡಿಸ್ಟಿಂಕ್ಷನಲ್ಲಿ ಪಾಸು ಆದೆ. ಅದಾದಮೇಲೆ ಜಾಬ್ ಹುಡ್ಕೋಣ ಅಂತ ಬೆಂಗಳೂರಿಗೆ ಬಂದೆ.
Okay okay okay
so job ಹುಡ್ಕೋಕ್ಕಿಂತ ಮುಂಚೆನೇ ನನಗೆ ಈ ಖ್ಯಾತ ಸಂಗೀತ ನಿರ್ದೇಶಕರು NS Prasad, mandolin Prasad ಅವರು, ಆಮೇಲೆ ಸಾಧು ಕೋಕಿಲ ಅವರು, ಹಂಸಲೇಖ ಅವರು, ಇವರೆಲ್ಲ ರೆಕಾರ್ಡಿಂಗ್ ಕರಿಯೋಕ್ಕೆ ಶುರು ಮಾಡಿದ್ರು ಅವರ ಆರ್ಟಿಸ್ಟ್ ಮುಖಾಂತರ. ಸೊ ಬಂದು ಒಂದು ತಿಂಗಳಲ್ಲೇ ನಾನು ಒಂದು 3-4 ರೆಕಾರ್ಡಿಂಗ್ ನುಡಿಸ್ದೆ, ಫಿಲ್ಮ್ಸಿಗೆಲ್ಲ ನುಡಿಸ್ದೆ.
okay okay okay.
Sadhu Kokila ಅವರೇ ಫಸ್ಟ್ ನನಗೆ ಬ್ರೇಕ್ ಕೊಟ್ಟಿದ್ದು.
ಹ್ಞೂ ಹ್ಞೂ
ಇಬ್ಬರ ಹೆಂಡಿರ ಮುದ್ದಿನ ಪೊಲೀಸ್ ಅಂತ ಒಂದು ಸಿನಿಮಾ, ಅದಕ್ಕೆ ಶಶಿಕುಮಾರ್ ಅವ್ರದ್ದು, ಅದಕ್ಕೆ ನುಡ್ಸೋಕ್ಕೆ ಕರೆಸಿದ್ರು ರೆಕಾರ್ಡಿಂಗ್.
ಶಶಿಕುಮಾರ್ದು. ಹ್ಞೂ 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 ಹ್ಞೂ
ಸೊ ಅಲ್ಲಿಂದ ನಾನು ಆಮೇಲೆ ಒಂದು 2 ತಿಂಗಳು ನಾನು ಇನ್ನೂ ಇಂಟರ್ವ್ಯೂ ಅಟೆಂಡ್ ಆಗೋಕ್ಕಿಂತ ಮುಂಚೆನೇ ಇಲ್ಲಿ ಕೈ ತುಂಬ ದುಡ್ಡು ಬರೋಕ್ಕೆ ಶುರು ಆಯಿತು. ಆ್ಯಂಡ್ ನನಗೆ ತುಂಬ ಪ್ರೀತಿಯ ಕೆಲಸನೂ ಸಿಕ್ತು.
ಕೆಲಸನ. ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಮತ್ತೆ ನಮ್ಮ ತಂದೆಯವ್ರ ಹತ್ರ ಹೋಗಿ ಧಾರವಾಡದಲ್ಲಿ ಡಿಸ್ಕಸ್ ಮಾಡಿದಾಗ, ಆಯಿತು ಒಂದು 2 ವರ್ಷ ನೀನು ಇದರಲ್ಲಿ ಟ್ರೈ ಮಾಡು, ಬಟ್ ಶಾಸ್ತ್ರೀಯ ಸಂಗೀತ ಬಿಡಬಾರ್ದು, ಉಪಜೀವನಕ್ಕೆ ಈಗ ರೆಕಾರ್ಡಿಂಗ್ ಮಾಡೋದು ತೊಂದರೆ ಇಲ್ಲ, ಬಟ್ ಶಾಸ್ತ್ರೀಯ ಸಂಗೀತದ ರಿಯಾಜ್ ನಮ್ಮದು ಪ್ರಾಕ್ಟೀಸ್ ಏನಿದೆ ಅದನ್ನು ಬಿಡಬಾರ್ದು, ಅಂದರೆ ಮಾತ್ರ ನಾನು ನೀನು ಬಿಡ್ತೀನಿ ಅಂತ. ಸೊ 2 ವರ್ಷ ಟೈಮ್ ಕೊಟ್ಟರು. 2 ವರ್ಷದಲ್ಲಿ if you feel comfortable then you can take it as a profession ಅಂತ. ಗಾಡ್ ವಾಸ್ ಕೈಂಡ್, ತಂದೆಯವರ ಆಶೀರ್ವಾದ ಮತ್ತು ಇವರೆಲ್ಲ ಸಂಗೀತ ನಿರ್ದೇಶಕರ ಒಂದು ಬೆಂಬಲ. ಅಲ್ಲೇ ನಾನು ರೆಕಾರ್ಡಿಂಗಲ್ಲಿ ಸಾಕಷ್ಟು ಸಾಕಷ್ಟು ಸಮಯ ಅಲ್ಲಿ ಕಳೆದೆ. Then ede tumbi haduvenu ಅಂತ sp Balasubramanya ಅವರು, ಅದ್ರ ಮೇನ್ ಆರ್ಕೆಸ್ಟ್ರಾ ಕಟ್ಟಿದವನೇ ನಾನು. ಆ ಟೀಮ್ ಆಫ್ ಮ್ಯೂಸಿಷಿಯನ್ಸ್ ಏನಿತ್ತು, ಯಾಕಂದ್ರೆ ಬಾಲು ಸರ್ ನನಗೆ ಹೇಳಿದ್ರು ನೀನೇ ಮಾಡ್ಬೇಕು ಅದನ್ನು.
ಹ್ಞೂ ಹ್ಞೂ
ಸೊ ರಾತ್ರಿ ಎಲ್ಲ ಕೂತು ಆ ಹಳೆ ಗೀತೆಗಳನ್ನ ಬರೆಯೋದು, ನೋಟೇಷನ್ ಬರೆದು ನೆಕ್ಸ್ಟ್ ಡೇ ರೆಕಾರ್ಡ್ ಮಾಡೋದು, ಈ ಥರದ್ದೆಲ್ಲಾನು. ಸೊ ಆ point of time it was difficult. ಅಂದರೆ ಅದು ನಾನು ಒಂದೆರಡು ವರ್ಷ ಆದಮೇಲೂ ಊರಿಗೆ ಹೋದಾಗೆಲ್ಲ ಹೌದಪ್ಪ ನೀನು ಕೊಳಲು ಬಾರಿಸ್ತೀವಿ, ಹೊಟ್ಟಿಗೆ ಏನು ಮಾಡ್ತೀವಿ ಅಂತ ಇದನ್ನೇ ಕೇಳ್ತೀವಿ ನಮ್ಮ relatives. So it is common. But ಈಗ ಸಮಯ ಬದಲಾಗಿದೆ.
ಓಕೆ.
ಈಗಿನ ನಾವು ನೋಡೋ ಥರ ನಮ್ಮ ಮಕ್ಕಳು ಈಗ ನಮ್ಮ ಹತ್ರ ಸ್ಟೂಡೆಂಟ್ಸ್ ಬರ್ತಾರೆ ನಮ್ಮ ಇನ್ಸ್ಟಿಟ್ಯೂಷನಿಗೆ, ಅವ್ರ parents are much more open. ಅದು ನಿಜವಾಗ್ಲೂ ಮಕ್ಕಳಲ್ಲಿ ಟ್ಯಾಲೆಂಟ್ ಇದೆ ಅಂದರೆ ಅವ್ರು ಸಪೋರ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ. ನೀನು ಮಾಡು, ಇದನ್ನೇ ಮುಂದೆ ಮಾಡು ಅಂತ ಹೇಳಿ. ಎಷ್ಟೋ ಜನ ಡಿಗ್ರಿ ಮಾಡಿ ಆಮೇಲೆ ಕಂಪ್ಲೀಟ್ಲಿ ಇದನ್ನೇ ಪ್ರೊಫೆಷನ್ ತೊಗೊಂಡವ್ರು ತುಂಬ ಜನ ಇದ್ದಾರೆ ಇವಾಗ. ಆ್ಯಂಡ್ ಅವೆನ್ಯೂಸು ಇದೆ ಈಗ, ಆನ್ಲೈನ್ ಇದೆ, ಇಂಟರ್ನೆಟ್ ಇದೆ. ಇಂಟರ್ನೆಟ್ದು ಸಂಪೂರ್ಣ ಪ್ರತಿಫಲ ಪಡಿಬೋದು. You can record something and overnight you can become a star.
Correct.
ಆದರೆ ಅಫ್ಕೋರ್ಸ್ ಅದ್ರದ್ದು ಫ್ಲಿಪ್ ಸೈಡ್ ಅಂದರೆ ಸಾಧನೆ ಕಮ್ಮಿ ಆಗುತ್ತೆ, ಡೈರೆಕ್ಟ್ಲಿ ಸ್ಟಾರ್ಡಮ್ಗೆ ಹೋಗ್ತಾರೆ, ರಿಯಾಲಿಟಿ ಶೋ ಅಲ್ಲಿ ಭಾಗವಹಿಸೋದು, ಅಲ್ಲಿ ಅವರ ಆ ವಿಜೃಂಭಣೆ ಎಲ್ಲ ನೋಡ್ಬಿಟ್ಟು ಆ ಸಾಧನೆಯ ಪಥವನ್ನು ಮರ್ತು ಬಿಡ್ತಾರೆ.
ಕರೆಕ್ಟ್. ಸ್ಟಾರ್ಡಮ್ಗೆ ಹೋಗ್ಬಿಡ್ತಾರೆ.
ಸೊ ಆ ಥರದ ಇದು ಇದೆ. ಬಟ್ ಸ್ಟಿಲ್ ಅಪಾರ್ಚುನಿಟೀಸ್ ತುಂಬ ಇದೆ ಇವಾಗ, ಅವೆನ್ಯೂಸ್ ಬೇಕಾದಷ್ಟಿದೆ ಮ್ಯೂಸಿಷಿಯನ್ ಅಂತ. But if you are good at your art and ಒಂದು ಅಟ್ಲೀಸ್ಟ್ ಒಂದು 10ರಿಂದ 15 ವರ್ಷ ಒಂದೇ ಗುರುಗಳ ಹತ್ರ ನೀವು ಕಲ್ತಿದ್ರೆ, ಶಾಸ್ತ್ರೀಯ ಸಂಗೀತ ಕಲ್ತಿದ್ರೆ ವಂಡರ್ಫುಲ್. ಅದು ಅಂದರೆ ಆವಾಗ ನಿಮ್ಮ you can easily take it up as a profession.
ಹ್ಞೂ Profession. ಈಗ ಎಷ್ಟು ವರ್ಷಗಳಾಯ್ತು ಸರ್ ನೀವು ಹೇಳಿದಲ್ಲ ಈ ಸಾಧು ಕೋಕಿಲ ಬ್ರೇಕ್ ಕೊಟ್ಟರು ಅಂತೇಳಿ? For that it's been a long time, very long time.
95,
ಅದೇ ಹೇಳ್ತೀನಿ. ಹೋ ಹೋ ಹೋ
95ರಲ್ಲಿ ನಾನು ಫಸ್ಟು ಸಿನಿಮಾ ನುಡಿಸಿದ್ದು.
ಹ್ಞೂ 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 95 ಅಂದರೆ ಈಗ 2023 23 ಪ್ಲಸ್ 5 ವರ್ಷ, 28 29 ವರ್ಷ ಆಯ್ತು ಆ ವಿಚಾರಕ್ಕೆ.
ಸೊ ಅದಾದಮೇಲೆ ಸುಮಾರು, ಹೌದು.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ಒಂದು ಹಂತಕ್ಕೆ ಬಂದಮೇಲೆ ನಾನು ಆ ede tumbi haduvenu 10 ವರ್ಷ ಇದ್ದೆ. ಅದನ್ನು ಆಮೇಲೆ ಬರೀ ಆರ್ಕೆಸ್ಟ್ರಲ್ಲಿ ತುಂಬ ನುಡಿಸ್ದೆ, ಸುಗಮ ಸಂಗೀತ ಕ್ಷೇತ್ರದಲ್ಲಿ ತುಂಬ ನುಡಿಸ್ದೆ. ಅಶ್ವಥ್ ಅವ್ರ ಜೊತೆಗೆ, ಪುತ್ತೂರು ನರಸಿಂಹ ನಾಯಕ್ ಅವ್ರ ಜೊತೆಗೆ, ರತ್ನಮಾಲ ಅವ್ರ ಜೊತೆಗೆ, ಅವರೆಲ್ಲ ಅವ್ರ ಜೊತೆ ಹಿಂದೆ ಕೊಳಲ್ ಸಾಥಿ ಅಂತ ಅನೇಕ ಕಾರ್ಯಕ್ರಮಗಳು ಕೊಟ್ಟೆ, ವಿದೇಶ ಪ್ರವಾಸ ಮಾಡಿದೆ, ಸೌಂಡ್ ಆಫ್ music ಮಂಜುಳಾ ಗುರುರಾಜು ಅವ್ರ ಟೀಮಲ್ಲಿ ಕೆಲಸ ಮಾಡಿದೆ. ಅದೆಲ್ಲ ಆದಮೇಲೆ ಅದ್ರ ಜೊತೆಗೆ ಇದು ನಡೀತಾ ಇತ್ತು. ಈಗ ಶಿವು ಸರ್ ಹತ್ರ ಪಾಠಕ್ಕೆ ಹೋಗೋದು, ಸಾಯಂಕಾಲ ಜುಗಲ್ಬಂದಿ ಕಾನ್ಸರ್ಟ್ಸಿಗೆ ಹೋಗೋದು, ನುಡಿಸೋದು, ಶಾಸ್ತ್ರೀಯ ಸಂಗೀತದ ಪಯಣ ಎಲ್ಲೂ ನಿಲ್ಲಿಲ್ಲ, ಅದು ನಡೀತಾನೆ ಇತ್ತು. ಬಟ್ ಒಂದು ಪಾಯಿಂಟ್ ಆಫ್ ಟೈಮ್ ede tumbi haduvenu, ರಾಗರಂಜನಿ ಸೀರಿಯಲ್ಲು ಇದೆಲ್ಲ ಮಾಡಿ ಆದಮೇಲೆ I decided enough of television, ಸಾಕು ಇನ್ನು ನನಗೆ, I want to concentrate on my classical music and only my fusion band ಅಂತ.
ಹ್ಞೂ Okay.
So I totally came out of it.
ಹ್ಞೂ
So ಸುಮಾರು 2008ನೇ ಇಸ್ವಿಯಿಂದ I am full time into only concerts, recordings and something very which is dear to me.
S.
ನನಗೇನು ಬೇಕು ಅದನ್ನು ಮಾಡ್ತೀನಿ ಅಂತ. So I stop playing for films.
ಬರೀ ಕೊಳಲು ನುಡಿಸೋದು ನಿಲ್ಲಿಸೇ ಬಿಟ್ಟೆ. ಬೇರೆ ಸಂಗೀತ ನಿರ್ದೇಶಕರು ಅಂದರೆ ಭಾಳ ತುಂಬ ಒತ್ತಾಯ ಮಾಡಿ ಕೆಲವರು ಯಾರಾದರೂ ಇಲ್ಲ ನೀವೇ ಬೇಕು, ಕೊಳಲೇ ಮುಖ್ಯವಾಗಿರುವಂಥದ್ದು ಈ ಥರ ಗೀತೆ ಅಂದಾಗ ನಮ್ಮ ಸ್ಟುಡಿಯೋಗೆ ನೀವು ಕಳಿಸಿ, ನಾನು ಅಲ್ಲೇ ರೆಕಾರ್ಡ್ ಮಾಡಿ ಕಳಿಸ್ತೀನಿ ಅಂತ ಹೇಳ್ತೀನಿ. ಬಿಟ್ಟರೆ I generally don't have stop. But ನಾನು ನಂದೇ ಕಂಪೋಸಿಂಗು ನಡೀತಾ ಇತ್ತು ಸೀರಿಯಲ್ಗಳಿಗಾಗಲಿ.
ಹ್ಞೂ ಹ್ಞೂ ಹ್ಞೂ
ಕೃಷ್ಣ ನೀ ಲೇಟಾಗಿ ಬಾರೋ ಅಂತ ಒಂದು ಸಿನಿಮಾಗೆ music ಮಾಡಿದೆ ರಮೇಶ್ ಅರವಿಂದ್ ಅವ್ರದ್ದು. ಸೊ ಜೊತೆಗೆ ಈ ಪಿ ಶೇಷಾದ್ರಿ ಅವ್ರ ಜೊತೆಗೆ ಸೇರಿ ಅನೇಕ ಕಲಾತ್ಮಕ ಚಿತ್ರಗಳಿಗೆ ಹಿನ್ನೆಲೆ ಸಂಗೀತ ನೀಡಿದೆ, ಕೋ ಪ್ರೊಡ್ಯೂಸರ್ ಆಗಿ ಕೆಲಸ ಮಾಡಿದೆ. ಸೊ ಅದರಲ್ಲಿ 2 ಚಿತ್ರಗಳಿಗೆ ಪ್ರಶಸ್ತಿನೂ ಬಂತು, ರಾಷ್ಟ್ರ ಪ್ರಶಸ್ತಿನೂ ಬಂತು.
ಸೊ ಹಾಗೆ ನೀವು ನಿಮ್ಮ ಜರ್ನಿ ಹೇಳ್ತಾ ಇದ್ರಿ. ಮತ್ತು ಈಗೊಂದು ಒಳ್ಳೆ ಅರ್ನಿಂಗು ಅದು ಮುಖ್ಯ ಆಗುತ್ತೆ ಬದುಕಿಗೆ, ಲೌಕಿಕ ಬದುಕಿಗೆ ಮುಖ್ಯ ಆಗುತ್ತೆ. ನನಗೆ ಯಾಕೆ ಈ ಪ್ರಶ್ನೆ ಕೇಳಬೇಕು ಅಂತ ಅನ್ನಿಸ್ತಂತಂದರೆ, ನಿಮ್ಮ ತಂದೆ ಜನ್ರೇಷನ್ ಬೇರೆ, ಈಗ ನಿಮ್ಮ ಜನ್ರೇಷನ್ ಬೇರೆ, ಮತ್ತು ಈಗ ನಿಮ್ಮ ಹತ್ರ ಏನು ಕಲಿಯಕ್ಕೆ ಬರ್ತಾರೆ ಅವ್ರ ಜನ್ರೇಷನ್ ಬೇರೆ.
ಹೌದು.
ನಿಮ್ಮ ತಂದೆಯವರು ಯಾಕಂದರೆ ಆ ಟೈಮಲ್ಲಿ ಒಂದು ಜಾಬ್ ಅಂತ ಒಂದು ಸಿಕ್ಕರೆ ಸಾಕು ಅನ್ನೋ ಥರ ಇತ್ತು. ಅವ್ರಿಗೆ ಈ ಥರ ಜಾಬ್ ಅನ್ನೋ ಪ್ರಶ್ನೆ ಇರಲಿಲ್ಲ, ಒಂದು ಜಾಬ್ ಸಿಕ್ಕರೆ ಸಾಕು ಅನ್ನೋ ಥರ ಇತ್ತು ಅಲ್ವಾ?
ಕರೆಕ್ಟ್ ಕರೆಕ್ಟ್, ಹೌದು.
ನಮ್ಮ ತಂದೆಯವರು ಅದೇ ಥರ ಅನುಭವಿಸ್ಕೊಂಡು ಬಂದರು. ಅವ್ರು ತಮ್ಮ ಕಷ್ಟ ನೋಡಿರ್ತಾರೆ ಅಲ್ವಾ, ಅದಕ್ಕಾಗಿ ನಿಮ್ಗೆ ಹೇಳಿರ್ತಾರೆ. ನೀವು ನಿಮಗೆ ಅದು ಅರ್ಥ ಆಯ್ತಾ ನಿಮಗೆ? You understood that?
ಯಾ ಅಂದರೆ ಅವ್ರ ಪಾಯಿಂಟ್ ಆಫ್ ವ್ಯೂ ನಂಗೆ ಅರ್ಥ ಆಗ್ತಾಯಿತ್ತು. ಸೊ ಈಗ ನನ್ನ ಮಗ ಕೇಳಿದಾಗ when he decided to take music, I fully support, because ಒಂದು ಅವನು he is good at it, ಹೆಮ್ಮೆಯಿಂದ ಹೇಳ್ಬೋದು ಅವನು ತುಂಬ ಚೆನ್ನಾಗಿ ನುಡಿಸ್ತಾನೆ ಅಂತ ಒಂದು. ಅದು ಜೊತೆಗೆ ಇನ್ನೊಂದು ಧೈರ್ಯನೂ ಇತ್ತು. ಈಗ ನಾನು ಇಷ್ಟು ವರ್ಷ ಕಷ್ಟಪಟ್ಟು ಏನೋ ಒಂದು ಹಂತದಲ್ಲಿ ಇದ್ದೀನಿ, so I can now take a chance. ನನ್ನ ಮಗ ಏನೋ ಮಾಡಬೇಕು ಅಂತಿದ್ದಾನೆ ಅಂದರೆ let him. And ಈ ಪರಂಪರೆ ಮುಂದುವರಿಯುತ್ತೆ ಅನ್ನೋದು ಒಂದು ಭಾಳ ಸಂತೋಷ.
ಹ್ಞೂ ಹ್ಞೂ ಕರೆಕ್ಟ್.
ನಮ್ಮ ತಂದೆ ಹುಟ್ಟು ಹಾಕಿದ್ದ ಅವರ ಒಂದು ಹಾದಿ ಏನಿತ್ತು, ಅವರ ಅಂದರೆ ಗೋಡ್ಖಿಂಡಿ ಘರಾನ ಅಂತ ಆಗಬೇಕು ಅಂತ ಅವರ ಆಸೆ ಏನಿತ್ತು, ಅದು ಈ ಮೂರನೇ ತಲೆಮಾರಿನಲ್ಲಿ ಅದು ಮುಂದುವರಿತಾ ಇದೆ ಅಂದರೆ ಅದು ನೋಡೋಕ್ಕೆ ತುಂಬ ಸಂತೋಷ. So I decided to support him.
ಈ ಘೋಡ್ಕಿಂಡಿ ಅನ್ನೋದು ಊರಲ್ವಾ ಆ್ಯಕ್ಚುಲಿ ಅದು?
ಮುಂಚೆ ಯಾವಾಗಲೂ ಒಂದು ಸಮಯದಲ್ಲಿ ಊರಿತ್ತಂತೆ. ಸೊ ಅದು ಇವಾಗ ಊರಿಲ್ಲ. ಅಲ್ಲಿ ಆ ಊರಿನ ಜಮೀನ್ದಾರಾಗಿದ್ವಿ ನಾವು, ಅಂದರೆ ಸುಮಾರಷ್ಟು ಆಸ್ತಿ ಎಲ್ಲ ಇತ್ತು ಅಂತೆ ನಮ್ಮ ಅದು ಮೂಲತಃ ನಮ್ಮ ತಂದೆ ಕುಲಕರ್ಣಿ, ದತ್ತಕ್ಕೆ ಹೋಗಿ ಗೋಡ್ಖಿಂಡಿ ಆದರು.
ಓಕೆ ಓಕೆ ಹ್ಞೂ ಹ್ಞೂ
ಬಟ್ ಅವ್ರು ಬೆಳೆದದ್ದೆಲ್ಲ ಕುಲಕರ್ಣಿ ಅವ್ರ ಫ್ಯಾಮ್ಲಿಯಲ್ಲೇ.
ಓಕೆ ಓಕೆ
ಅವ್ರ ದತ್ತಕ್ಕೆ ಹೋದ್ಮೇಲೆ ಅವ್ರ ತಂದೆ ತಾಯಿ ಇಬ್ಬರು ತೀರ್ಕೊಂಬಿಟ್ರು. ಸೊ ಇವ್ರು ಮತ್ತೆ ಕುಲಕರ್ಣಿ ಫ್ಯಾಮ್ಲಿಯಲ್ಲೇ ಬೆಳೆದಿದ್ದು. ಹೆಸರು ಮಾತ್ರ ವೆಂಕಟೇಶ್ ಗೋಡ್ಖಿಂಡಿ ಉಳೀತು, ಬಟ್ ರಿಲೇಟಿವ್ಸ್ ಎಲ್ಲ ಕುಲಕರ್ಣಿನೇ ಇರೋದು. ಸೊ ಆ ಗೋಡ್ಖಿಂಡಿ ಮನೆತನದವ್ರು ಯಾರೂ ನಮಗೆ ಆ ಪರಿಚಯನೂ ಇಲ್ಲ, ಆಪ್ತರೂ ಇಲ್ಲ, ಯಾರೂ ಇಲ್ಲ. Because ತಂದೆಯವರು ತುಂಬ ಚಿಕ್ಕವರಿದ್ದಾಗಲೇ ದತ್ತಕ್ಕೆ ಹೋಗಿ ಕೊಟ್ಟರು. ಆಮೇಲೆ ಅವರಿಬ್ಬರು ತೀರ್ಕೊಂಡ್ರು ಅಂತ ಮತ್ತೆ ಇಲ್ಲೇ ಒರಿಜಿನಲ್ ಪೇರೆಂಟ್ಸ್ ಅವ್ರ ಹತ್ರನೇ ಬೆಳೆದ್ರು. ಸೊ ಹಾಗಾಗಿ ಹೆಸರು ಮಾತ್ರ ಇದೆ ಅಷ್ಟೆ.
ನೈಸ್. ಪ್ರತಿಯೊಂದು ಜನ್ರೇಷನ್ಗೆ ಒಂದು ಚಾಲೆಂಜ್ ಇರುತ್ತೆ, ಪ್ರತಿಯೊಂದು ಜನ್ರೇಷನ್ಗೂ ಒಂದು ಅವಕಾಶ ಇರುತ್ತೆ, ಮತ್ತು ಪ್ರತಿಯೊಂದು ಜನ್ರೇಷನ್ ಮತ್ತು ಜನ್ರೇಷನ್ ಮಧ್ಯೆ ಒಂದಷ್ಟು ಭಿನ್ನಾಭಿಪ್ರಾಯಗಳು ಇರ್ತಾವೆ ಅಲ್ವಾ? ಅವ್ರು ಆಡೋದು ಬೇರೆ, ನಾವು. ಸೊ ಹಾಗೆ ಏನು ನಿಮ್ಮ ತಂದೆ ಮತ್ತು ನಿಮ್ಮ ಮಧ್ಯೆ ಏನು ಡಿಫ್ರೆನ್ಸಸ್ ಬರ್ತಿತ್ತು, ಮತ್ತು ನಿಮ್ಮ ಮತ್ತು ನಿಮ್ಮ ಮಗನ ಮಧ್ಯೆ ಏನು ಡಿಫ್ರೆನ್ಸಸ್ ಬರುತ್ತೆ?
<laughs> ಆ ಡಿಫ್ರೆನ್ಸಸ್ ಅಂದರೆ ಯೂಶ್ವಲಿ ನಮ್ಮ ತಂದೆ ಎಷ್ಟೇ ಓಪನ್ ಮೈಂಡೆಡ್ ಇದ್ರೂ ಅವ್ರ ಅಂದರೆ ಆ ಟೈಮಲ್ಲಿ ನಾನು ಇವಾಗ ನಾನು ಹೈಸ್ಕೂಲಲ್ಲೆಲ್ಲ ಇದ್ದಾಗ ಬಪ್ಪಿ ಲಹರಿ ಅವ್ರ music ಬರ್ತಾಯಿತ್ತು, ನಮಗೆಲ್ಲ ಫೇವ್ರೇಟ್.
ನಮಗೆಲ್ಲ ಫೇವ್ರೆಟ್
ಸೊ
ಡ್ಯಾನ್ಸ್, ಇದು ಡ್ಯಾನ್ಸ್ ಡ್ಯಾನ್ಸ್ ಸಿನಿಮಾ.
ಹಾಂ, ಡ್ಯಾನ್ಸ್ ಡ್ಯಾನ್ಸ್ ಸಿನಿಮಾ, ಆಮೇಲೆ Mithun Chakraborty was my favourite.
ಹಾಂ, ಮಿಥುನ್ ಚಕ್ರವರ್ತಿದು. ಹ್ಞೂ ಹ್ಞೂ
So ಅದೆಲ್ಲ ಒಂದು ಕಡೆ ಆ ವಯಸ್ಸಿನಲ್ಲಿ ನಮಗದು ಆಕರ್ಷಣೆ ಇರುತ್ತೆ ಆ್ಯಂಡ್ ಆ ಗೀತೆಗಳು ಚೆನ್ನಾಗೂ ಅನಿಸ್ತಾ ಇರುತ್ತೆ. ಅವ್ರಿಗೆ ಏನಿದು, ಎಲ್ಲಿ ಸಂಗೀತ ಏನು ಮಾಡ್ತಾಯಿದ್ರು ಇವರು, ಏನೋ ಡಿಸ್ಕೋ ಅಂತ ಹೇಳಿ ಅಂತ ಅವರು. ಸೊ ಈ ಥರದ ಭಿನ್ನಾಭಿಪ್ರಾಯ ಬಿಟ್ಟರೆ ಅದರ್ವೈಸ್ ಬೇರೆ ಯಾವುದು ಇರ್ತಾ ಇರಲಿಲ್ಲ. ಇನ್ನೊಂದು ಭಾಳ ಮುಖ್ಯವಾದಂದರೆ I was good at cricket.
ಹ್ಞೂ
So ಹೈದರಾಬಾದ್ನಲ್ಲಿದ್ದಾಗ ನಾನು ಅಂಡರ್ 16 ಆಡೋ ಸಾಧ್ಯತೆಗಳಿತ್ತು ಹೈದರಾಬಾದ್ಗೆ. ಸೊ ಆ ಮಟ್ಟಕ್ಕೆ ನಾನು ತಲುಪಿಬಿಟ್ಟಿದ್ದೆ ಆಲ್ರೆಡಿ. ಅದೊಂದು ಯಾವುದೋ ಒಂದು ಮ್ಯಾಚಲ್ಲಿ, ಸ್ಕ್ರೀನಿಂಗ್ ಮ್ಯಾಚಲ್ಲಿ ನಾನು I was a wicket keeper batsman.
Okay.
So first ಸ್ಲಿಪ್ಪಿಗೆ dive ಹೊಡೆದು ಈ ಕಾಲರ್ ಬೋನ್ ಡಿಸ್ಲೊಕೇಟ್ ಮಾಡಿಕೊಂಡೆ. ಸೊ ಅದು ನಮ್ಮ ತಂದೆ ಗೊತ್ತಾದ್ಮೇಲೆ he said nothing doing, cricket ಆಡೋರು ಬೇಕಾದಷ್ಟು ಜನ ಸಿಗ್ತಾರೆ, ಕೊಳಲು ನುಡ್ಸೋರು ಬರೀ ಬೆರಳೆಣಿಕೆಯಲ್ಲಿ ಇರ್ತಾರೆ. So I can't lose, you are really good in flute, cricket ಬೇಡ ಅಂತ.
ಹ್ಞೂ
ಅಲ್ಲಿ ಮಾತ್ರ ಕ್ಲ್ಯಾಶ್ ಇತ್ತು.
ಹ್ಞೂ
ಅದು ಏನಾಯಿತು, ಕಾಲರ್ ಡಿಸ್ಲೊಕೇಟ್ ಆಯಿತು, ಬಟ್ ಅವಾಗ ಗೊತ್ತಾಗಲಿಲ್ಲ. ಅದು ಸ್ವಲ್ಪ ದಿನ ನೋವಿತ್ತು, ಆಮೇಲೆ ಹೋಗ್ಬಿಡ್ತು. ನಾನು ಡಾಕ್ಟರ್ ಕಡೆನೂ ಹೋಗಿರಲಿಲ್ಲ. ಮುಂದೆ ಯಾವಾಗಲೂ ಬ್ರಾಂಕೈಟಿಸ್ ಆದಾಗ ಎಕ್ಸ್ರೇ ಮಾಡಿದ್ರು. ಆವಾಗ ಅದು ಡಾಕ್ಟರ್ ಹೇಳಿದ್ರು, ಇವ ಯಾವಾಗಲೂ ಫ್ರ್ಯಾಕ್ಚರ್ ಮಾಡ್ಕೊಂಡಿದ್ದಾನಲ್ರಿ ಈ ಹುಡುಗ ಅಂತ. ಸೊ ಆವಾಗ ಇನ್ನೂ ಅವ್ರಿಗೆ ಶಾಕ್ ಆಯಿತು, ಏನೋ ಮಾರಾಯ ನೀನು ಅಂತ. ಸೊ ಅದಕ್ಕೆ ಆವಾಗಿಂದ ಸ್ಟಾಪ್ ಆಯಿತು. ಆ ಒಂದು 2-3 ಇನ್ಸಿಡೆಂಟ್ ಬಿಟ್ಟರೆ I never had ಇದು ಡಿಸ್ಕಷನ್ಸ್ ವಿತ್ ಹಿಮ್. ಏಜ್ ಪ್ರಕಾರ ಕೆಲವು ಇರ್ತಾಯಿತ್ತು. ಬಟ್ ಈಗ ನನ್ನ ಮಗನ ಜೊತೆಗೂ ಅದೇ ಥರ ಇದೆ. ಅವ್ನು is totally, he listens to hard rock, metal.
ಹ್ಞೂ
ಕಾರಲ್ಲಿ ಹೋಗ್ಬೇಕಾದ್ರೆ ಅದು ಫುಲ್ಲು ಡಿಸ್ಟಾರ್ಷನ್ ಗಿಟಾರ್ಸ್ ಅವನ್ನೆಲ್ಲ ಕೇಳಿಸ್ತಾನೆ.
ಹ್ಞೂ ಹ್ಞೂ
ಅಲ್ಲಿ ಕೇಳೋಕ್ಕಾಗಲ್ಲ ನಮಗೆ. ಅಂದರೆ ನಾನು ಸ್ವತಃ ಟ್ರೈ ಮಾಡಿದೆ. ನಾನು ಒಂದು ರಾಕ್ ಬ್ಯಾಂಡ್ ಜೊತೆ ಒಂದು 6 ತಿಂಗಳು ಅವ್ರ ಜೊತೆ ನಾನು ಟೂರ್ ಮಾಡಿ ಹಾಲೆಂಡಲ್ಲಿ ಅವ್ರ ಜೊತೆ ನುಡ್ಸೋಕ್ಕೆ, I was part of Bluff ಅಂತ ಒಂದು ಬ್ಯಾಂಡ್, ಅವ್ರ ಜೊತೆ ಕೆಲಸ ಮಾಡಿದೆ ನಾನು. ಜಸ್ಟ್ ಟು ಸಿ ಏನಿದೆ ಅದು ಮೆಟಲ್ ಮ್ಯೂಸಿಕಲ್ಲಿ ಏನಿದೆ ಅಂಥದ್ದು, ಜನ ಎಲ್ಲ ಹಿಂಗೆ ಹುಚ್ಚುಚ್ಚಾಗಿ ಮಾಡೋ ಅಂಥದ್ದು ಏನಿದೆ ಅಂತ. I couldn't find ಅದು ಆನ್ಸರ್.
ಹ್ಞೂ
ಅದು ಬಹುಶಃ they need an external ಇದೂ ಕೂಡ ಅವ್ರಿಗೆ ಏನೋ ಸ್ಟಿಮ್ಯುಲೇಷನ್ ಬೇಕಾ ಆ music ಜೊತೆ.
ಸ್ಟಿಮ್ಯುಲೇಷನ್.
ಆ high level of decibel music, distortion guitars, ಆ ಮೆಟಲ್ ಇದು. ಸೊ ಈಗ ಷಡಜ್ ಹೀಸ್ ಟೋಟ್ಲಿ ಅಂದರೆ ಈ ಎರಡು ಒಂದು ಗ್ರಾಫದ ಎರಡೂ ಭಾಗದಲ್ಲಿದ್ದಾನೆ ಅವನು. ಇಲ್ಲಿ ಉಸ್ತಾದ್ ಅಮೀರ್ ಖಾನ್ ಸಾಬ್ರು, ಭೀಮಸೇನ್ ಜೋಶಿ ಅವ್ರ ಗಾಯನ ಕೇಳ್ತಾನೆ, ಅದನ್ನು ಎಂಜಾಯ್ ಮಾಡ್ತಾನೆ, ಅದನ್ನು ನುಡಿಸ್ತಾನೆ. ಈ ಕಡೆ ಪೂರ್ತಿ ಕಂಪ್ಲೀಟ್ಲಿ ಹಾರ್ಡ್ ರಾಕ್ ಮತ್ತು ಜಾಝು ಇದನ್ನೆಲ್ಲ ಕೇಳ್ತಾನೆ, ಅರ್ಥ ಮಾಡ್ಕೊಳ್ಳೋಷ್ಟು ಕೆಪಾಸಿಟಿ ಇದೆ. ಸೊ ಕೆಲವು ಸತಿ ಅದು ಏನೋ ಮಾರಾಯ ನಮ್ಗೆ ಅರ್ಥನೇ ಆಗಲ್ಲ ಇದು ಅಂತ ನಾನು ಹೇಳ್ತಿರ್ತೀನಿ. ಅವ್ನು he enjoys.
ಹ್ಞೂ
So but he has that freedom to explore.
yeah yeah ಹ್ಞೂ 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 ಹ್ಞೂ.
He still exploring to find his path probably. So I say okay.